ಉತ್ತರಕನ್ನಡ ಜಿಲ್ಲೆಯ ಅಕ್ಷರ ಸೂರ್ಯ, ಜನಸೇವಕ ಡಾಕ್ಟರ್ ದಿನಕರ್ ದೇಸಾಯಿ ಅವರು ತಮ್ಮ ಬದುಕು ಮತ್ತು ಬರಹಗಳಿಂದ ಪ್ರಾತಸ್ಮರಣೀಯರು ಎಂದು ಕರ್ನಾಟಕ ಸಂಸ್ಕೃತ ಪರಿಷತ್ನ ರಾಜ್ಯಾಧ್ಯಕ್ಷರಾದ ಅಧ್ಯಾಪಕ ಮಂಜುನಾಥ್ ಗಾಂವ್ಕರ್ ಹೇಳಿದರು.
ಕುಮಟಾ ತಾಲೂಕಿನ ಧಾರೇಶ್ವರದ ದಿನಕರ ಆಂಗ್ಲ ಮಾಧ್ಯಮ ಶಾಲೆ ಹಾಗೂ ಜನತಾ ವಿದ್ಯಾಲಯದ ಸಂಯುಕ್ತ ಆಶ್ರಯದಲ್ಲಿ ಕೆನರಾ ವೆಲ್ಫೇರ್ ಟ್ರಸ್ಟಿನ ಸಂಸ್ಥಾಪಕರಾದ ಚುಟುಕು ಬ್ರಹ್ಮ ದಿನಕರ ದೇಸಾಯಿಯವರ ಜನ್ಮದಿನದ ಪ್ರಯುಕ್ತವಾಗಿ ಆಯೋಜಿಸಿದ್ದ ದಿನಕರ ಜಯಂತಿ ಕಾರ್ಯಕ್ರಮವನ್ನು ದಿನಕರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಗೈದು ಜ್ಯೋತಿಯನ್ನ ಬೆಳಗಿಸಿ ಸಂಸ್ಕೃತ ಅಧ್ಯಾಪಕ ಮಂಜುನಾಥ್ ಗಾಂವ್ಕರ್ ಉದ್ಘಾಟಿಸಿ ಮಾತನಾಡಿದರು. ದಿನಕರ ದೇಸಾಯಿಯವರು ನಾಡು ನುಡಿ, ಜನಜೀವನ ಹಾಗೂ ಶಿಕ್ಷಣದ ಕುರಿತು ವಿಶೇಷವಾದ ಒಲವನ್ನ ಹೊಂದಿ ಸೇವೆಗಾಗಿ ತಮ್ಮನ್ನ ಸಮರ್ಪಿಸಿಕೊಂಡು ಜಿಲ್ಲೆಯ ಗ್ರಾಮೀಣ ಗುಡ್ಡಗಾಡು ಪ್ರದೇಶಗಳಲ್ಲಿ ಶಾಲೆಗಳನ್ನು ಆರಂಭಿಸಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ನವಶಕೆಯನ್ನೇ ಸೃಷ್ಟಿಸಿದ್ದರು ಎಂದು ಅವರು ಹೇಳಿದರು. ವೈವಿಧ್ಯಮಯವಾದ ವಿಷಯವನ್ನು ಒಳಗೊಂಡ ದಿನಕರ ದೇಸಾಯಿಯವರ ಚುಟುಕುಗಳು ಶಾಲೆ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ನಿತ್ಯ ಪಠಣಕ್ಕೆ ಯೋಗ್ಯವಾದವುಗಳಾಗಿದ್ದು, ದೈನಂದಿನ ಪ್ರಾರ್ಥನಾ ಸಮಯದಲ್ಲಿ ಒಂದೊಂದು ಚುಟುಕನ್ನ ಹೇಳುವ ಪದ್ಧತಿಯನ್ನ ಮೈಗೂಡಿಸಿಕೊಂಡು ದಿನಕರ ಸಾಹಿತ್ಯ ಅಭ್ಯಾಸಯಾನಕ್ಕೆ ದಿನಕರ ದೇಸಾಯಿಯವರು ಸೃಜಿಸಿದ ಎಲ್ಲಾ ಶಾಲೆಗಳಲ್ಲಿಯೂ ಚಾಲನೆಯನ್ನು ನೀಡಲು ಕರೆಕೊಟ್ಟರು. ಸಭಾಧ್ಯಕ್ಷತೆಯನ್ನ ವಹಿಸಿದ್ದ ದಿನಕರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಆಡಳಿತ ಮಂಡಳಿಯ ಕೋಶಾಧ್ಯಕ್ಷರಾದ ನಾಗರಾಜ್ ಶೇಟ್ ಅವರು ಮಾತನಾಡಿ, ದಿನಕರ ದೇಸಾಯಿ ಅವರ ಜೀವನ ಆದರ್ಶಗಳನ್ನು ಅರಿತು ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು. ಜನತಾ ವಿದ್ಯಾಲಯದ ಮುಖ್ಯಾಧ್ಯಾಪಕರಾದ ಗೋಪಿ ಭಜಂತ್ರಿ ಅವರು ಸ್ವಾಗತಿಸಿ ಪರಿಚಯಿಸಿದರು. ದಿನಕರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರಾದ ಜಗದೀಶ್ ಗುನ್ಗಾರ್ ಅವರು ವಂದಿಸಿದರು. ಶಿಕ್ಷಕಿಯರಾದ ಜಯಾ ನಾಯ್ಕ್ ಮತ್ತು ಟೀನಾ ನಿರೂಪಿಸಿದರು. ಪ್ರಾಥಮಿಕ ಶಾಲಾ ಮುಖ್ಯಾಧ್ಯಾಪಕ ವೆಂಕಟೇಶ್ ಶೇಟ್ ಹಾಗೂ ದೈಹಿಕ ಶಿಕ್ಷಣ ಶಿಕ್ಷಕ ಯೋಗೀಶ್ ಪಟಗಾರ್ ಮೊದಲಾದವರು ಇದ್ದರು. ಇದೇ ಸಂದರ್ಭದಲ್ಲಿ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಅಧ್ಯಾಪಕ ಮಂಜುನಾಥ ಗಾಂವ್ಕರ್ ಬರ್ಗಿ ಅವರನ್ನ ಆಪ್ತವಾಗಿ ಸನ್ಮಾನಿಸಲಾಯಿತು. Canara plus news, Kumta.